ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ಅನುಪಮ. ಇಂದು ನಮ್ಮ ದೇವಸ್ಥಾನ ದರ್ಶನ ಕಾರ್ಯಕ್ರಮದಲ್ಲಿ ನಾವು ಗದ್ದಿಗೆ ಕೆಂಡಗಣ್ಣೇಶ್ವರ ಸ್ವಾಮಿ ದೇವಸ್ಥಾನದ ವಿಶೇಷತೆಗಳನ್ನು ತಿಳಿದುಕೊಳ್ಳೋಣ. ಕೆಂಡಗಣ್ಣೇಶ್ವರ ಸ್ವಾಮಿ ದೇವಸ್ಥಾನವು 1600ರ ದಶಕದಲ್ಲಿ ನಿರ್ಮಿಸಲಾದ ವಿಶೇಷ ಹಳೆಯ ದೇವಾಲಯವಾಗಿದೆ. ಶ್ರೀ ಗುರು ಕೆಂಡಗಣ್ಣೇಶ್ವರ ಸ್ವಾಮಿ ಎಂಬ ಪವಿತ್ರ ವ್ಯಕ್ತಿ ಇದನ್ನು ನಿರ್ಮಿಸಿದರು. ಈ ದೇವಾಲಯವು ಲಕ್ಷ್ಮಣ ತೀರ್ಥ ಎಂಬ ನದಿಯ ಬಳಿಯ ಮೈಸೂರು ಜಿಲ್ಲೆ ಗದ್ದಿಗೆ ಎಂಬ ಗ್ರಾಮದಲ್ಲಿದೆ. ಶ್ರೀ ಕೆಂಡಗಣ್ಣೇಶ್ವರ ಸ್ವಾಮಿ ಅವರು ಸುಮಾರು 200 ವರ್ಷಗಳ ಹಿಂದೆ ಉತ್ತರ ಕರ್ನಾಟಕದ ಶಿಗ್ಗಾವಿಯ ರಾಜಮನೆತನದಲ್ಲಿ ಜನಿಸಿದರು. ಅವರಿಗೆ ಪ್ರಕಾಶಮಾನವಾದ ಕೆಂಪು ಕಣ್ಣುಗಳಿದ್ದವು. ಆದ್ದರಿಂದ ಜನರು ಇವರನ್ನು ಕೆಂಡಗಣ್ಣೇಶ್ವರ ಎಂದು ಕರೆದರು. ಅವರು ಕೇವಲ 10 ವರ್ಷದವರಿದ್ದಾಗ ಸವಣೂರಿನ ನವಾಬ ಶಿಗ್ಗಾಂವ್ ಮೇಲೆ ದಾಳಿ ಮಾಡಿದರು. ಅವರ ಕುಟುಂಬ ಮತ್ತು ರಾಜ್ಯವು ನಾಶವಾಯಿತು ಮತ್ತು ಬದುಕುಳಿದ ಏಕೈಕ ವ್ಯಕ್ತಿ ಕೆಂಡಗಣ್ಣೇಶ್ವರರು ಮಾತ್ರ. ಮೈಸೂರು ಒಡೆಯರ್ ರಾಜರ ಆಳ್ವಿಕೆಯ ಸಮಯದಲ್ಲಿ ಗದ್ದಿಗೆಯ ಕಡೆಗೆ ಪ್ರಯಾಣಿಸಿ ಸಾಧುವಾಗಲು ನಿರ್ಧರಿಸಿದರು. ಆಧ್ಯಾತ್ಮಿಕ ಜೀವನದ ಮೇಲೆ ಕೇಂದ್ರೀಕರಿಸಲು ಲೌಕಿಕ ವಿಷಯಗಳನ್ನು ತ್ಯಜಿಸಿದರು. ಧ್ಯಾನ ಮಾಡುವುದು ಮತ್ತು ಶಾಂತ ಮತ್ತು ಏಕಾಗ್ರತೆಯನ್ನು ಹೇಗೆ ಹೊಂದುವುದು ಎಂಬುದನ್ನು ಕಲಿತರು. ಅವರ ದಯೆ ಮತ್ತು ಬೋಧನೆಗಳಿಂದಾಗಿ ಅವರು ಪರಮಯೋಗಿ ಜಗದ್ಗುರು ಎಂದು ಪ್ರಸಿದ್ಧರಾದರು. ಅವರ ಬೋಧನೆಗಳಿಂದಾಗಿ ಅವರು ಸಂತೋಷ ಮತ್ತು ಶಾಂತಿಯುತರಾಗಿದ್ದರು. ಅವರ ಸಂದೇಶಗಳು ಬಹಳ ಜನಪ್ರಿಯವಾದವು. ಇದನ್ನು ಮೈಸೂರಿನ ರಾಜ ಶ್ರೀ ಕೃಷ್ಣರಾಜ ಒಡೆಯರ್ರವರು ಗಮನಿಸಿ ರಾಜನು ಪ್ರಮುಖ ನಿರ್ಧಾರಗಳನ್ನು ಅನುಮೋದಿಸಲು ಬಳಸುತ್ತಿದ್ದ ಮುದ್ರೆಯನ್ನು, ವಿಶೇಷ ಉಡುಗೊರೆಯನ್ನು ಕೆಂಡಗಣ್ಣೇಶ್ವರರಿಗೆ 3.5 ಗಂಟೆಗಳ ಕಾಲ ನೀಡಿದರು. ಆ ಸಮಯದಲ್ಲಿ ಕೆಂಡಗಣ್ಣೇಶ್ವರರು ತಮ್ಮ ವಿಶೇಷ ಶಕ್ತಿಯನ್ನು ಬಳಸಿಕೊಂಡು ಬಡ ಜನರಿಗೆ ಭೂಮಿ ಮತ್ತು ಹಣವನ್ನು ದಾನ ಮಾಡುವ ಮೂಲಕ ಸಹಾಯ ಮಾಡಿದರು. ಅವರು 80 ವರ್ಷಗಳ ಕಾಲ ಬದುಕಿದ್ದರು ಮತ್ತು ಯಾವುದೇ ಹಾನಿಯಾಗದಂತೆ ಅಗ್ನಿಕುಂಡದ ಮೇಲೆ ಕುಳಿತು ಧ್ಯಾನ ಮಾಡುತ್ತಿದ್ದರು ಎಂಬ ಪ್ರತೀತಿ ಇದೆ. ದೇವಾಲಯದ ಒಳಗೆ ಬಲಭಾಗದಲ್ಲಿ ಗಣೇಶನ ಸುಂದರವಾದ ವಿಗ್ರಹವನ್ನು ನೀವು ನೋಡಬಹುದು. ಮತ್ತು ಮುಖ್ಯ ಆಕರ್ಷಣೆ ಎಂದರೆ ಶಿವನ ಹೊಳೆಯುವ ಚಿನ್ನದ ಪ್ರತಿಮೆಯನ್ನು ಗಾಜಿನ ಹಿಂದೆ ಸುರಕ್ಷಿತವಾಗಿ ಇಡಲಾಗಿದೆ.
ಗದ್ದಿಗೆ ಕೆಂಡಗಣ್ಣೇಶ್ವರ ದೇವಸ್ಥಾನವು ಜನರು ಪ್ರಾರ್ಥನೆ ಮಾಡಲು ಮತ್ತು ಶಾಂತಿಯನ್ನು ಕಂಡುಕೊಳ್ಳಲು ಹೋಗುವ ವಿಶೇಷ ಸ್ಥಳವಾಗಿದೆ. ಇದು ಮುಖ್ಯವಾಗಿ ಶ್ರೀ ಕೆಂಡಗಣ್ಣೇಶ್ವರ ಸ್ವಾಮಿ ಎಂಬ ದೇವರಿಗೆ ಅರ್ಪಿತವಾಗಿದೆ. ಈ ದೇವಸ್ಥಾನವನ್ನು 2006ರಿಂದ 2011ರವರೆಗೆ ಮತ್ತೆ ನಿರ್ಮಿಸಲಾಯಿತು. ಇಂದು ಕೂಡ ಪ್ರತಿದಿನ ಅನ್ನದಾಸೋಹ ನಡೆಯುತ್ತದೆ. ಕೆಂಡಗಣ್ಣೇಶ್ವರ ದೇವರ ಶಾಂತಿಯುತ ಮತ್ತು ಪ್ರೀತಿಯ ಜೀವನವು ಹಲವು ವರ್ಷಗಳಿಂದ ಜನರನ್ನು ಪ್ರೇರೇಪಿಸಿದೆ. ಈ ದೇವಸ್ಥಾನವು ಯುವ ಜನರಿಗೆ ಭಾರತೀಯ ಸಂಪ್ರದಾಯಗಳು ಮತ್ತು ಧರ್ಮದ ಬಗ್ಗೆ ಕಲಿಸಲು ಸಹಾಯ ಮಾಡುತ್ತದೆ. ಗದ್ದಿಗೆ ದೇವಾಲಯವು ಪ್ರೀತಿ, ಶಾಂತಿ ಮತ್ತು ಸಮುದಾಯವಾಗಿ ಒಟ್ಟಾಗಿ ಕೆಲಸ ಮಾಡುವುದನ್ನು ಪ್ರತಿನಿಧಿಸುತ್ತದೆ. ಗದ್ದಿಗೆ ಕೆಂಡಗಣ್ಣೇಶ್ವರ ದೇವಸ್ಥಾನವು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಮಹತ್ವವನ್ನು ಹೊಂದಿದೆ. ಸ್ವಾಮಿ ಕೆಂಡಗಣ್ಣೇಶ್ವರರ ಶಾಂತಿ ಮತ್ತು ಭಕ್ತಿಯ ಜೀವನವು ಶತಮಾನಗಳಿಂದ ಭಕ್ತರಿಗೆ ಪ್ರೇರಣೆಯಾಗಿದೆ. ಈ ದೇವಸ್ಥಾನವು ನೂತನ ಪೀಳಿಗೆಗೆ ಭಾರತೀಯ ಧಾರ್ಮಿಕ ಪರಂಪರೆಯನ್ನು ಪರಿಚಯಿಸುವ ಪ್ರಮುಖ ಕೇಂದ್ರವಾಗಿದೆ. ಗದ್ದಿಗೆ ದೇವಸ್ಥಾನವು ಕೇವಲ ದೇವಾಲಯವಲ್ಲ, ಇದು ಭಕ್ತಿ, ಶಾಂತಿ ಮತ್ತು ಸಾಮಾಜಿಕ ಸಹಕಾರದ ಸಂಕೇತವಾಗಿದೆ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. saval TV ಸದಾ ನಿಮ್ಮೊಂದಿಗೆ.